Hey guys, welcome back to my YouTube channel. ನೀವು ನೋಡ್ತಾ ಇದ್ದ ಹರ್ಷ STORIES ಅಂತ. ಟಾಪ್ 5 cricket updating ಎಲ್ರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಮೊದಲೇ ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ. ಅಪ್ಡೇಟ್ ನಂಬರ್ 1 ಹೇಳೋದಾದರೆ Rinku Singh related update ಬರ್ತಾ ಇದೆ. ಏನಂತ ಹೇಳಿದರೆ, ರಿಂಕು ಸಿಂಗ್ ಯಾರು ಪ್ರೆಸ್ ಕಾನ್ಫರೆನ್ಸ್ ಅಂತ ಹೇಳಿದರೆ, ಯಾರೋ ಮೀಡಿಯಾ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಕೇಳಿದ್ರಂತೆ ರಿಂಕು ಸಿಂಗ್ ಅವರಿಗೆ, ನೀವು ಯಾವ ಟೀಮ್ಗೆ IPLನಲ್ಲಿ ಆಟ ಆಡ್ಲಿಕ್ಕೆ ಇಷ್ಟಪಡ್ತೀರಾ ಅಂತ. ಅವಾಗ ರಿಂಕು ಸಿಂಗ್ ಏನೇ ಹೇಳಿದ್ರು ಅಂತ ಹೇಳಿದ್ರೆ, ಈ ಬಾರಿ KKR return ಮಾಡದೇ ಇದ್ದರೆ ನಾ RCBಗೆ ಆಟ ಆಡಬೇಕು ಅಂತ. ಯಾಕಂತ ಹೇಳಿದರೆ ವಿರಾಟ್ ಕೊಹ್ಲಿ ಇರುವ ಸಲುವಾಗಿ RCB ಹಾಗೂ RCBಯ ಫ್ಯಾನ್ ಫಾಲೋವಿಂಗ್ ಯಾವ ಥರ ಇದೆ ಅಂತ ಹೇಳಿದರೆ, ರಿಂಕು ಸಿಂಗ್ ಹೇಳಿದ್ದು ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಹೈ ಹೈ ಆಗಿರೋದ್ರಿಂದ RCBಲಿ, ಅದಕ್ಕಾಗಿ ನಾ RCBಗೆ ಆಟ ಆಡಬೇಕು ಅಂತ ಇಷ್ಟಪಡ್ತೇನೆ ಅಂತ ರಿಂಕು ಸಿಂಗ್ ಹೇಳಿದ್ದಾರೆ. ಅಪ್ಡೇಟ್ ನಂಬರ್ 2 ಹೇಳೋದಾದರೆ, ಶೋಯಬ್ ಅಖ್ತರ್ ಅವರು ಹೇಳಿದ್ದಾರೆ, ನೀವು ಯಾರಿಗಾರು ಇವಾಗ ಬೌಲಿಂಗ್ ಹಾಕಿ ಔಟ್ ಮಾಡಬೇಕು ಅಂತ ಇದ್ರೆ, ಅಂದರೆ ಡ್ರೀಮ್ ಸ್ಪೆಲ್ ಹಾಕಿ ಯಾರಿಗಾದ್ರೂ ವಿಕೆಟ್ ತೆಗಿಬೇಕು ಅಂತ ಹೇಳಿದ್ರೆ ಯಾರ್ದು ಅಂತ ಕೇಳಿದಾಗ ಪ್ರೆಸ್ಸಲ್ಲಿ, ಅವಾಗ ಶೋಯಬ್ ಅಖ್ತರ್ ಅವರು ವಿರಾಟ್ ಕೊಹ್ಲಿ, ಬಾಬರ್ ಅಜಮ್ ಹಾಗೂ ಬೆನ್ ಸ್ಟೋಕ್ ಬಗ್ಗೆ ಹೇಳಿದ್ದಾರೆ. ಇವರೇ ಮೇನ್, ಈ ಮೂರು ಜನರನ್ನ ವಿಕೆಟ್ ತೆಗೆಯೋದು ನನ್ನ ಡ್ರೀಮ್ ಅಂತ ಶೋಯಬ್ ಅಖ್ತರ್ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ನೇತನ್ ಲಯನ್ ಅಪ್ಡೇಟ್ ಬರ್ತದೆ. ನೇತನ್ ಲಯನ್ ಅಂದರೆ ಆಸ್ಟ್ರೇಲಿಯಾದ ಮೇನ್ ಬೌಲರ್ ಸ್ಪಿನ್ನರ್ ಆದಂಥ ನೇತನ್ ಲಯನ್ ಬಗ್ಗೆ ಅಪ್ಡೇಟ್ ಬರ್ತಾ ಇದೆ. ಅವರು ಈ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ ಲೆಕ್ಕಕ್ಕೆ ಹಾಗೂ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಲೆಕ್ಕಕ್ಕೆ 2 ತಿಂಗಳ ಗ್ಯಾಪನ್ನು ತಗೊಂಡಿದ್ರಿಂದ ನೇತನ್ ಲಯನ್ ಅವ್ರಿಗೆ ಇಂಗ್ಲೆಂಡ್ ಟೀಮಿಂದ ಅಂದರೆ ಯಾವುದೋ ಒಂದು ಬೌಲರ್ಸ್ ಹೇಳಿದ್ದಾರೆ ಅಂತ ಅವ್ರಿಗೆ ಯಶಸ್ವಿ jaiswal ಅಂದರೆ ಸಿಕ್ಕಾಪಟ್ಟೆ ಹೈ ಲೆಫ್ಟ್ ಹ್ಯಾಂಡರ್ ಆಗಿರೋದ್ರಿಂದ ಇವರೇ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಮೇನ್ ಥ್ರೆಟ್ ಆಗಿ ಇವ್ರಿಗೆ ಕಾಡ್ತಾರೆ ಅಂತ ಹೇಳಿದ್ದಾರೆ. ಇವರ ವಿಕೆಟೇ ಮೇನ್ ಅಂತ ನೇತನ್ ಲಯನ್ ಅವರು ಹೇಳಿದ್ದಾರೆ. ಅಪ್ಡೇಟ್ ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 4 ಏನಂತ ಹೇಳಿದರೆ, ವಿರಾಟ್ ಕೊಹ್ಲಿಗೆ ಯಾರು ಟ್ವೀಟ್ ಮಾಡಿದ್ರಂತೆ ನಿಮ್ಮ ಫೇವ್ರೆಟ್ ಶಾಟ್ ಯಾವುದು ಅಂತ. ಅದಕ್ಕಾಗಿ ವಿರಾಟ್ ಕೊಹ್ಲಿ ಅವರಿಗೆ ಫ್ಲಿಕ್ ಆಫ್ the wrist ಅಥವಾ ಕವರ್ ಡ್ರೈವ್ ಕೇಳಿದಾಗ ವಿರಾಟ್ ಕೊಹ್ಲಿ ಅವರು ಆಬ್ವಿಯಸ್ಲಿ ಅವ್ರೇನಂತ ಹೇಳಿದ್ದಾರೆ ಅಂತ ಹೇಳಿದ್ರೆ, ಕವರ್ ಡ್ರೈವೇ ನನ್ನ ಫೇವ್ರೆಟ್ ಶಾಟ್ ಅಂತ. ಅದೇ ರೀತಿ ಎರಡನೇ ಕ್ವಶನ್ ಏನಂತ ಹೇಳಿದರೆ, ಧೋನಿ ಅಥವಾ ABD ಇದರಲ್ಲಿ ಬೆಸ್ಟ್ ಫ್ರೆಂಡ್ಶಿಪ್ ಹಾಗೂ ಬೆಸ್ಟ್ ಡ್ಯೂ ಅಂತ ಹೇಳಿದರೆ ರನ್ನಿಂಗ್ ಹಾಗೂ ಯಾವ್ಯಾವುದ್ರಲ್ಲಿ ಬೆಸ್ಟ್ ಅಂತ ಕೇಳಿದಾಗ ಇವರಿಬ್ಬರು ನನ್ನ ಬೆಸ್ಟ್ ಪ್ಲೇಯರ್ಸ್ ಅಂತ, ಫ್ರೆಂಡ್ಸ್ ಹಾಗೂ ಬೆಸ್ಟ್ ಪ್ಲೇಯರ್ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಮೂರನೇ ಕ್ವಶನ್ ಏನಂತ ಹೇಳಿದರೆ, MI ಅಥವಾ KKR ಇವರು ಎರಡು ಟೀಮಲ್ಲಿ ನಿಮ್ಮ ರೈವಲ್ರಿ ಯಾವ ಟೀಮ್ ಅಂತ ಕೇಳಿದಾಗ ಇವು ಅಂದರೆ KKR ಬಗ್ಗೆ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಇವು KKR ಬಗ್ಗೆ ಸ್ವಲ್ಪ ಕಿಚ್ಚಿರೋದಂತೂ ನಿಜನೇ ವಿರಾಟ್ ಕೊಹ್ಲಿ ಅವರಿಗೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 5 ಹೇಳೋದಾದರೆ ರಿಷಬ್ ಪಂತ್. ರಿಷಬ್ ಪಂತ್ ಅವರು ಡೆಲ್ಲಿ ಫ್ರಾಂಚೈಸಿ ಕ್ರಿಕೆಟ್ನಲ್ಲಿ ಆಟ ಆಡ್ತಿರೋದ್ರಿಂದ ಅಲ್ಲಿ ಇವರು ಕೀಪರ್ ಆಗಿದ್ದರು, ವಿಕೆಟ್ ಕೀಪರ್ ಆಗಿದ್ರು ಕೂಡ ಇವರು ಸ್ಪಿನ್ನಿಂಗ್ ಬೌಲಿಂಗ್ ಮಾಡಿದ್ದು, ಅಂದರೆ ಲೆಗ್ ಸ್ಪಿನ್ ಡೆಲ್ಲಿ ಟೀಮಲ್ಲಿ, ಅಂದರೆ ಡೆಲ್ಲಿ ಫ್ರಾಂಚೈಸಿ ಟೀಮಲ್ಲಿ. ಅಂದರೆ ಇವರು ಫಿಟ್ನೆಸ್ ನ ಕ್ರಿಕೆಟಲ್ಲೇ ಯಾವಾಗಲೂ ಅಳವಡಿಸ್ಕೊಂಡು, ಯಾವಾಗಲೂ ಕ್ರಿಕೆಟಲ್ಲೇ ಇರುವ ಅಂತ ಹೇಳಿ ಪ್ಲ್ಯಾನ್ ಹಾಕೊಂಡು ಡೆಲ್ಲಿ ಟೀಮಲ್ಲಿ, ಡೆಲ್ಲಿ ಫ್ರಾಂಚೈಸಿ ಟೀಮಲ್ಲಿ ಆಟ ಆಡ್ತಿರೋದ್ರಿಂದ ಇವರು ಯಾವಾಗಲೂ ಫಿಟ್ಟಾಗೇ ಇರ್ತಾರೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಗೌತಮ್ ಗಂಭೀರ್ ಅವರ ಕೋಚಿಂಗ್ನಲ್ಲಿ ಎಲ್ಲ ಟೀಮ್ನ ಎಲ್ಲ 11 ಪ್ಲೇಯರ್ಸ್, ಅಂದರೆ 11 ಜನ ಕೂಡ ಬೌಲಿಂಗ್ ಹಾಕುವ ಪ್ರಾಕ್ಟೀಸನ್ನು ಮಾಡ್ತಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಹಾಗೂ ಗೌತಮ್ ಗಂಭೀರ್ ಅವರ ಕೋಚಿಂಗೇ ಈ ರೀತಿಯಾಗಿದೆ ಅಂತ ಜನರು ಮಾತಾಡ್ತಿದ್ದಾರೆ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮೇನಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.